ನಾನು ಕನ್ನಡದ ಕಂದ.
ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ರಾಸಣಗಿ ಗ್ರಾಮದ ಬಲಭೀಮ್ ದೇವಸ್ಥಾನದ ಕುರಿತು ಪರಿಚಯ. ಈ ಗ್ರಾಮವು ಭೀಮಾ ನದಿಯ ದಡದಲ್ಲಿದೆ. ಈ ದೇವಾಲಯಕ್ಕೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಿಂದ ಭಕ್ತರು ಆಗಮಿಸುತ್ತಾರೆ ಹಾಗೂ ರಾಜ್ಯದ ಇತರ ಭಾಗಗಳ ಜನರು ವ್ಯಾಪಕವಾಗಿ ಭೇಟಿ ನೀಡುತ್ತಾರೆ. ಈ ದೇವಾಲಯದಲ್ಲಿ ಪ್ರತಿದಿನ ಪೂಜೆಗಳು ಮತ್ತು ಸೇವೆಗಳು ನಡೆಯುತ್ತವೆ ಮತ್ತು ಹನುಮಂತನಿಗೆ ಮೀಸಲಾದ ವಿಶೇಷ ದಿನಗಳಲ್ಲಿ ವಾರ್ಷಿಕ ಹಬ್ಬಗಳು ನಡೆಯುತ್ತವೆ. ವರುಷದಲ್ಲಿ ಚೆಟ್ಟಿ ಉತ್ಸವ ತುಂಬಾ ಚೆನ್ನಾಗಿ ಆಚರಿಸುತ್ತಾರೆ. ಇತ್ತೀಚೆಗೆ ಅಮಾವಾಸ್ಯೆ ದಿನದಂದು ಭಕ್ತರು ತುಂಬಾ ಆಗಮಿಸುತ್ತಿದ್ದಾರೆ. ಕೆಲವು ನೂರು ವರ್ಷಗಳ ಹಿಂದೆ ಕೆಲವು ಮಹಿಳೆಯರು ಭೀಮಾ ನದಿಯ ದಡದಲ್ಲಿ ಬಟ್ಟೆ ಒಗೆಯುತ್ತಿದ್ದರು. ಹಾಗೆ ಮಾಡುವಾಗ ಒಬ್ಬ ಧರ್ಮನಿಷ್ಠ ಮಹಿಳೆ ಇದ್ದಳು. ಅವಳು ಒಂದು ನಿರ್ದಿಷ್ಟ ಕಲ್ಲಿನ ಮೇಲೆ ಬಟ್ಟೆ ಒಗೆಯುವಾಗ ಯಾರೋ ಒಬ್ಬ ಪುರುಷ ಅಳುವುದನ್ನು ಕೇಳುತ್ತಿದ್ದಳು. ಇದು ಹಲವಾರು ದಿನಗಳವರೆಗೆ ನಡೆಯಿತು ಮತ್ತು ನಂತರ ಅವಳು ತನ್ನ ಗಂಡನಿಗೆ ಈ ಬಗ್ಗೆ ಹೇಳಿದಳು. ಮರುದಿನ ಅವಳ ಪತಿ ಆ ಕಲ್ಲಿಗೆ ಭೇಟಿ ನೀಡಿದಾಗ ಅವನ ಆಶ್ಚರ್ಯಕ್ಕೆ ಆ ಕಲ್ಲಿನಿಂದ ಅದೇ ಕೂಗು ಬರುವುದನ್ನು ಕೇಳಿದನು. ಅವನು ಹೋಗಿ ಗ್ರಾಮದ ಮುಖ್ಯಸ್ಥರಿಗೆ ಮಾಹಿತಿ ನೀಡಿದನು. ಯಾವುದೋ ರಾತ್ರಿ ಹನುಮಂತನು ಗ್ರಾಮದ ಮುಖ್ಯಸ್ಥರೊಬ್ಬರ ಕನಸಿನಲ್ಲಿ ಕಾಣಿಸಿಕೊಂಡನು ಮತ್ತು ಅವನು ನದಿಯಿಂದ ಆ ಕಲ್ಲನ್ನು ಹೊರತೆಗೆದು ಗ್ರಾಮದಲ್ಲಿ ಅದರ ಸುತ್ತಲೂ ದೇವಾಲಯವನ್ನು ಸ್ಥಾಪಿಸಲು ಆದೇಶಿಸಿದನು. ಗ್ರಾಮದ ಮುಖ್ಯಸ್ಥರು ಆದೇಶವನ್ನು ಪಾಲಿಸಿ ನದಿಯಿಂದ ಕಲ್ಲನ್ನು ಹೊರತೆಗೆದರು. ಆ ಕಲ್ಲಿನ ಮೇಲೆ ಭೀಮನ ಮೀಸೆಯೊಂದಿಗೆ ಹನುಮನನ್ನು ಕೆತ್ತಲಾಗಿತ್ತು. ವೈದಿಕ ಸಂಪ್ರದಾಯದ ಪ್ರಕಾರ ಪೂಜೆಯೊಂದಿಗೆ ವಿಗ್ರಹವನ್ನು ಸ್ಥಾಪಿಸಲಾಯಿತು. ದೇವಾಲಯವನ್ನು ನಿರ್ಮಿಸಲಾಯಿತು ಮತ್ತು ಅಂದಿನಿಂದ ಪ್ರತಿದಿನ ಪೂಜೆ ನಡೆಯುತ್ತಿದೆ ಮತ್ತು ದೇವಾಲಯಕ್ಕೆ ಸಾಕಷ್ಟು ಸಂದರ್ಶಕರು ಭೇಟಿ ನೀಡುತ್ತಾರೆ. ಅಂದಿನಿಂದ ಜನರು ತಮ್ಮ ಜೀವನವು ಉತ್ತಮವಾಗಿದೆ ಎಂದು ನಂಬುತ್ತಾರೆ. ಈ ಹನುಮಂತನು ರಾತ್ರಿಯಲ್ಲಿ ಗ್ರಾಮದ ಭದ್ರತೆಯನ್ನು ನೋಡಿಕೊಳ್ಳುತ್ತಾನೆ ಎಂದು ನಂಬಲಾಗಿದೆ. ಭಗವಂತನಿಗೆ ಅರ್ಪಿಸುವ ಪಾದರಕ್ಷೆ ಇದೆ. ಈ ಪಾದರಕ್ಷೆಗಳು ಪ್ರತಿ 3 ವರ್ಷಗಳಿಗೊಮ್ಮೆ ಸವೆದು ಹೋಗುತ್ತವೆ ಮತ್ತು ಅದನ್ನು ಬದಲಾಯಿಸಲಾಗುತ್ತದೆ.